Kichcha Sudeep ನಟನೆಯ ಮ್ಯಾಕ್ಸ್ ಸಿನಿಮಾ ಬಾಕ್ಸ್ ಆಫೀಸ್ನ ಶೇಕ್ ಮಾಡಿದ್ದು ಗೊತ್ತೇ ಇದೆ. ಇವತ್ತಿಗೂ ಕೆಲವೆಡೆ ಸಿನಿಮಾ ಪ್ರದರ್ಶನ ಕಾಣ್ತಾ ಇದೆ. ಇದೆಲ್ಲದರ ನಡುವೆ ಸಿನಿಮಾ ಓ ಟಿ ಟಿಗೆ ಬರೋದು ಯಾವಾಗ ಅಂತ ಕೆಲವರು ಕೇಳ್ತಾ ಇದ್ರು. ಇತ್ತೀಚೆಗೆ ಟಿವಿ ಪ್ರೀಮಿಯರ್ ಬಗ್ಗೆ ಜೀ ಕನ್ನಡದಲ್ಲಿ ಪ್ರೋಮೋ ಕೂಡ ಬಂದಿತ್ತು. ಓ ಟಿ ಟಿಗೆ ಬರೋಕ್ಕೂ ಮುನ್ನ ಮ್ಯಾಕ್ಸ್ ಸಿನಿಮಾ ಟಿವಿಗೆ ಬರುತ್ತಾ ಅಂತ ಕೆಲವರು ತಲೆನ ಕೆಡಿಸ್ಕೊಳ್ತಾ ಇದ್ರು. ಓ ಟಿ ಟಿ ರೈಟ್ಸ್ ಯಾರಿಗೆ ಸೇಲ್ ಆಗಿದೆ, ಯಾವಾಗ ಸ್ಟ್ರೀಮಿಂಗ್ ಎನ್ನುವ ಪ್ರಶ್ನೆ ಕಾಡ್ತಾ ಇದೆ. ಇದೀಗ ಸಿನಿಮಾ ಓ ಟಿ ಟಿ ರಿಲೀಸ್ ಬಗ್ಗೆ ಹೊಸ ಚರ್ಚೆ ಕೂಡ ಶುರುವಾಗಿದೆ. ಕ್ರಿಸ್ಮಸ್ ಸಂಭ್ರಮದಲ್ಲಿ ತೆರೆಗೆ ಬಂದಿದ್ದ ಮ್ಯಾಕ್ಸ್ ಸಿನಿಮಾ ಐವತ್ತು ಕೋಟಿಗೂ ಅಧಿಕ ಗ್ರಾಸ್ ಕಲೆಕ್ಷನ್ ಮಾಡಿರುವ ಅಂದಾಜಿದೆ. ಒಂದೇ ರಾತ್ರಿಯಲ್ಲಿ ನಡೆಯುವ ಮ್ಯಾಕ್ಸ್ ಸಿನಿಮಾ ಕತೆ ಪ್ರೇಕ್ಷಕರನ್ನ ಎಂಟರ್ಟೈನ್ ಮಾಡಿತ್ತು. ಬಾದ್ಶಾ Sudeep ಅಭಿಮಾನಿಗಳಿಗೆ ಕೊಂಚ ಹೆಚ್ಚೆ ಕಿಕ್ ಕೊಟ್ಟಿತ್ತು. ಅರ್ಜುನ್ ಮಹಾಕ್ಷಯ ಆಗಿ ಕಿಚ್ಚ ಅಬ್ಬರಿಸಿ ಬೊಬ್ಬರಿದಿದ್ರು. ಮೊದಲ ಪ್ರಯತ್ನದಲ್ಲೇ ನಿರ್ದೇಶಕರು ಗೆಲುವಿನ ನಗೆ ಬೀರಿದ್ರು. ರೆಗ್ಯುಲರ್ ಕಮರ್ಷಿಯಲ್ ಸೂತ್ರಗಳನ್ನ ಬಿಟ್ಟು ವಿಭಿನ್ನ ಶೈಲಿಯಲ್ಲಿ ಸಿನಿಮಾ ಕಟ್ಟಿಕೊಡುವ ಪ್ರಯತ್ನ ಚಿತ್ರತಂಡ ಮಾಡಿ ಗೆದ್ದಿತ್ತು. ಕತೆ ಸಿಂಪಲ್ ಅನಿಸಿದ್ರೂ ಟ್ರೀಟ್ಮೆಂಟ್ ಮಜವಾಗಿತ್ತು. ಅದೇ ಕಾರಣಕ್ಕೆ ಮ್ಯಾಕ್ಸ್ ಸಿನಿಮಾ ಪ್ರೇಕ್ಷಕರನ್ನ ರಂಜಿಸಿತ್ತು. ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಒಮ್ಮೆ ಕತೆಯೊಳಗೆ ಇಳಿದ್ರೆ ಸಿನಿಮಾ ನೋಡಿಸಿಕೊಂಡು ಹೋಗುತ್ತದೆ. ಕ್ರಿಸ್ಮಸ್ ಹಬ್ಬದ ದಿನವೇ ಸಿನಿಮಾ ತೆರೆಗೆ ಅಪ್ಪಳಿಸಿತ್ತು. ಹಾಗಾಗಿ ಮೊದಲ ದಿನದಿಂದಲೂ ಒಳ್ಳೆ ರೆಸ್ಪಾನ್ಸ್ ಪಡೆದುಕೊಂಡಿತ್ತು. ವರ್ಷದ ಅಂತ್ಯದ ರಜೆಗಳು ಚಿತ್ರದ ಗಳಿಕೆ ಹೆಚ್ಚಿಸಿತ್ತು. ಅಭಿಮಾನಿಗಳು ಪದೇ ಪದೇ ಸಿನಿಮಾ ನೋಡಿ ಎಂಜಾಯ್ ಅನ್ನ ಮಾಡಿದ್ರು. KRG Studio ಸಂಸ್ಥೆ ಚಿತ್ರದ ವಿತರಣೆ ಹಕ್ಕುಗಳನ್ನ ಪಡೆದುಕೊಂಡಿತ್ತು. ನಿರ್ಮಾಪಕರು, ವಿತರಕರು, ಪ್ರದರ್ಶಕರು ಎಲ್ಲರೂ ಲಾಭದಲ್ಲಿದ್ರು. Sudeep ಕೂಡ ನಿರ್ಮಾಪಕರಲ್ಲಿ ಒಬ್ಬರಾಗಿದ್ರು. ಸಂಭಾವನೆ ಬದಲು ಶೇರ್ ಪಡೆದುಕೊಂಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸದ್ಯ ಮ್ಯಾಕ್ಸ್ ಓ ಟಿ ಟಿ ರಿಲೀಸ್ ಬಗ್ಗೆ ಮತ್ತೆ ಚರ್ಚೆ ಶುರುವಾಗಿದೆ. ಫೆಬ್ರವರಿ ಇಪ್ಪತ್ತೆರಡಕ್ಕೆ ಸಿನಿಮಾ ಜಿ ಫೈವ್ನಲ್ಲಿ ಸ್ಟ್ರೀಮಿಂಗ್ ಆಗುತ್ತದೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಅಧಿಕೃತ ಮಾಹಿತಿ ಇನ್ನೂ ಸಿಕ್ಕಿಲ್ಲ. ಫೆಬ್ರವರಿ ಇಪ್ಪತ್ತೆರಡಕ್ಕೆ ಓ ಟಿ ಟಿಗೆ ಬಂದ ಬಳಿಕ ಶಿವರಾತ್ರಿ ಸಂಭ್ರಮದಲ್ಲಿ ಸಿನಿಮಾ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗಬಹುದು ಎನ್ನುವುದು ಕೆಲವರ ಲೆಕ್ಕಾಚಾರ. ಅಥವಾ ಅದಕ್ಕಿಂತ ಮೊದಲೇ ಟಿವಿಯಲ್ಲಿ ಬರುತ್ತಾ ಅನ್ನೋದು ಕೂಡ ಕಾದು ನೋಡ್ಬೇಕಾಗುತ್ತೆ. ಇನ್ನು ಮ್ಯಾಕ್ಸ್ ಚಿತ್ರದ ಪೈರಸಿ ಕಾಪಿ ಆನ್ಲೈನ್ ಅಲ್ಲಿ ಲೀಕ್ ಆಗಿದೆ. ಆದರೂ ಕೆಲವರು ಚಿತ್ರಮಂದಿರಗಳಲ್ಲಿ ಸಿನಿಮಾ ನೋಡಲು ಬರ್ತಿದ್ದಾರೆ. ಅದೇ ಕಾರಣಕ್ಕೆ ಓ ಟಿ ಟಿ ಹಾಗೂ ಟಿವಿಯಲ್ಲಿ ಪ್ರಸಾರ ಮಾಡಲು ಹಿಂದೇಟು ಹಾಕಲಾಗ್ತಾ ಇದೆ.